ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಮತ್ತೆ Narendra Modi ಕ್ಯೂ ಝೂಟ್ ಬೋಲಿಯಾ? ನರೇಂದ್ರ ಮೋದಿಜಿ, ಯಾಕೆ ಸುಳ್ಳು ಹೇಳ್ತೀರಿ? 1 ರೂಪಾಯಿ ಕೊಡ್ಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡ್ಲಿಲ್ಲ. ಯುವಕರು, ನಿರುದ್ಯೋಗಿ ಯುವಕರು, ಅವರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. 2 ಕೋಟಿ ಉದ್ಯೋಗ. 10 ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು? 20 ಕೋಟಿ. 1 ಕೋಟಿನಾದ್ರು ಮಾಡಿದ್ರ? ಮತ್ತೆ ನರೇಂದ್ರ ಮೋದಿ ಮಾತಿಗೆ ತಪ್ಕೊಂಡಿದಾರಲ್ಲ. ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ಬಿಡ್ತೀವಿ, ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತೀವಿ. ಅವನು ಯಾರೋ ಒಬ್ಬ ರಾಜೀವ್ ಅಂತ ಒಬ್ಬ ಜನರಲ್ ಸೆಕ್ರೆಟರಿ, ಅವನು ನಿಮ್ಮ ಬೆಳಗಾಂನವನು, ಎಕ್ಸ್ MLA ಆಗಿದ್ದ. ಅವನು ಒಂದು ಸ್ಟೇಟ್ಮೆಂಟ್ ಕೊಟ್ಟವನೆ, ನಮ್ಗೆ ಯಾರು ಕ್ಯಾಂಡಿಡೇಟು ಅಂತ ಮುಖ್ಯ ಅಲ್ಲ, ನರೇಂದ್ರ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ. ಮಾಜಿ MLA Narendra Modi ಸುಳ್ಳು ಹೇಳಿ ಈ ದೇಶವನ್ನ ಹಾಳು ಮಾಡಿದ್ದಾರೆ, ಯುವಕರನ್ನ ಹಾಳು ಮಾಡಿದ್ದಾರೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಗೊಬ್ಬರ ಬೆಲೆ ಎಷ್ಟಾಗಿದೆ ಈಗ? ನರೇಂದ್ರ ಮೋದಿ ಅವರ ಕಾಲದಲ್ಲಿ ಇವೆಲ್ಲ ಆಗಿರೋದು. ಇವೆಲ್ಲ ಅರ್ಥ ಮಾಡ್ಕೋಬೇಕು. ಯುವಕರು, ಯುವತಿಯರು ನರೇಂದ್ರ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕೋದಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.